ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಗೆಜ್ಜೆ ವಸ್ತ್ರವನ್ನು ಹೇಗೆ ದೇವರಿಗೆ ಏರಿಸೋದು ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ ಗೆಜ್ಜೆ ವಸ್ತ್ರವನ್ನು ಹೇಗೆ ಏರಿಸೋದು ಅಂತ. ಇಲ್ಲಿ ನೋಡ್ರಿ, ಈ ಥರ ಗೆಜ್ಜೆ ವಸ್ತ್ರವನ್ನು ನಾನು ತೊಗೊಂಡಿದ್ದೀನಿ. ಇದು ಒಂದು ಫೋಟೋ ಅಥವಾ ಒಂದು ವಿಗ್ರಹಕ್ಕಾಗಷ್ಟು ಗೆಜ್ಜೆ ವಸ್ತ್ರ ಇದೆ. ಎಷ್ಟು ಗೆಜ್ಜೆಗಳಿದ್ದಾವೆ ಅಂತ ನಿಮಗೆ ತೋರಿಸ್ತೀನಿ. ಇದು ಬಿಳಿ ಗೆಜ್ಜೆ ವಸ್ತ್ರ ರೆಡಿ ಮಾಡಿ ಈ ಥರ ಇಟ್ಟಿರ್ತಾರೆ. ಇದನ್ನು ತಂದ್ಕೊಂಡು ನಾವು ಕೆಂಪನ್ನು ಹಚ್ಕೊಂಡು ನಾವು ಪೂಜೆಗೆ ಬಳಸ್ಕೊಳ್ಳೋದು. ಕೆಲವೊಂದು ಕಡೆ ಕೆಂಪು ಹಚ್ಚಿರೋದನ್ನೇ ಸಿಗುತ್ತೆ, ಇನ್ನು ಕೆಲವು ಕಡೆ ಈ ಥರ ಸಿಗುತ್ತೆ. ನಾವು ತಂದುಬಿಟ್ಟು ಅದಕ್ಕೆ ಕೆಂಪನ್ನು ಹಚ್ಕೋಬೇಕು. ಈಗ ನೋಡ್ರಿ ಎಷ್ಟು ಗೆಜ್ಜೆ ಇದ್ದಾವಂತ ನೋಡೋಣ. 3, 4, 5, 6, 7, 8, 9, 10, 11, 12, 13, 14, 15, 16, 17, 18. 18 ಗೆಜ್ಜೆ ಇರುವಂತಹ ಗೆಜ್ಜೆ ವಸ್ತ್ರ. ಯಾವಾಗಲೂ ಹೇಳ್ತಾ ಇರ್ತೀನಿ ನಾನು, ಹೆಣ್ಣು ದೇವತೆಗಳಿಗೆ 18 ಗೆಜ್ಜೆ ಇರೋದು ಏರಿಸ್ಬೋದು ಅಥವಾ ಫೋಟೋಕ್ಕೂ 18 ಗೆಜ್ಜೆ ಇರೋದು ಏರಿಸ್ಬೋದು. ನಾವು ಪ್ರತ್ಯೇಕವಾಗಿ ಗಂಡು ದೇವರುಗಳಿಗೆ ಏರಿಸ್ತೀವಿ ಅಂದರೆ 16 ಗೆಜ್ಜೆ ಇರೋದನ್ನು ಏರಿಸ್ಬೇಕಾಗುತ್ತೆ. ಈಗ ನೋಡಿರಿ, ಇದಕ್ಕೆ 2 ವಸ್ತ್ರವನ್ನು ಕೊಟ್ಟಿದ್ದಾರೆ, ಇದರೊಳಗಡೆನೆ ಇಟ್ಟು ಕೊಟ್ಟಿದ್ದಾರೆ. ಈಗ ಇದಕ್ಕೆ ಮೊದಲನೇದಾಗಿ ನಾವು ಕೆಂಪನ್ನು ಹಚ್ಕೊಳ್ಳೋದನ್ನು ತೋರಿಸ್ತೀನಿ ನಿಮಗೆ. ಕೆಲವೊಂದು ಫೋಟೋಗಳಿಗೆ ನಾವು 24 ಗೆಜ್ಜೆ ಇರುವಂತಹ ಗೆಜ್ಜೆ ವಸ್ತ್ರವನ್ನು ಏರಿಸ್ತೀವಿ. ಇಲ್ಲಿ ನೋಡ್ರಿ, ಈ ಥರ ಸ್ವಲ್ಪ ನೀರನ್ನು ಅದ್ದುಕೊಂಡು, ಶುದ್ಧವಾದ ನೀರು ಪೂಜೆಗೆ ಬಳಸೋದು, ಅದನ್ನು ತಗೊಂಡು ಕುಂಕುಮ ಹಚ್ಕೋಬೇಕು. ಕುಂಕುಮನೂ ಅಷ್ಟೇ, ದೇವರಿಗೆ ಏರಿಸೋದು ಬೇರೆ ಇಟ್ಕೊಂಡಿರ್ತೀವಲ್ವ, ಅದನ್ನು ತಗೋಬೇಕು ಕುಂಕುಮ. ಈ ಥರ 2 ಬೆಟ್ಟುಗಳಿಂದ ನಾವು ಗೆಜ್ಜೆ ವಸ್ತ್ರಕ್ಕೆ ಕುಂಕುಮವನ್ನು ಹಚ್ಚಬೇಕು. ಕೆಲವೊಬ್ಬರು ಅರಿಶಿನವನ್ನು ಹಚ್ತಾರೆ. ಈ ನಾಗದೇವತೆಗಳಿಗೆ ಕುಂಕುಮ ಎಲ್ಲ ಹಚ್ಚಬಾರ್ದು, ಅದಕ್ಕೋಸ್ಕರ ಅರಿಶಿನದ ಗೆಜ್ಜೆ ವಸ್ತ್ರವನ್ನು ಬಳಸ್ತಾರೆ. ನೋಡಿರಿ, ಈ ಥರ ಕೆಂಪನ್ನು ಹಚ್ಚೋದು ಅಂತ ಹೇಳ್ತಾರೆ. ನೀವು ಬೇಕಾದರೆ ಗೆಜ್ಜೆ ವಸ್ತ್ರ ಮಾಡೋವಾಗೇ ಹಾಲು ಇಟ್ಕೊಂಡಿರ್ತೀವಲ್ವ ನಾವು ಗೆಜ್ಜೆ ವಸ್ತ್ರ ಮಾಡೋವಾಗ, ಆ ಹಾಲಿನಲ್ಲೇ ಒಂಚೂರು ಕೆಂಪು ಹಚ್ಕೊಂಡು ಹಚ್ತಾ ಹೋಗ್ಬೋದು, ಕುಂಕುಮವನ್ನು ಹಚ್ಕೊಂಡು. ಇಲ್ಲ ಆವಾಗ ಆಗಿಲ್ಲ ನಮಗೆ ಅನ್ನೋರು, ನೀವು ಯಾವಾಗ ಪೂಜೆಯನ್ನು ಮಾಡ್ತೀರಲ್ವ ಆವಾಗಲೂ ನೀವು ಈ ಥರ ನೀರು ಕೈ ಮಾಡಿಕೊಂಡು ಈ ಥರ ಕುಂಕುಮವನ್ನು ತಗೊಂಡು ಕೆಂಪನ್ನು ಹಚ್ಕೋಬೇಕು. ನೋಡಿರಿ, ಈ ಥರ ಹಚ್ಚಿ ಆದಮೇಲೆ ನಾವು ಎರಡೂ ತುದಿಗಳನ್ನು ಜೋಡಿಸಿ ಗೆಜ್ಜೆ ವಸ್ತ್ರವನ್ನು ರೆಡಿ ಮಾಡ್ಕೋಬೇಕು. ನೀವು 24 ಏರಿಸಿದ್ರೆ 24 ಗೆಜ್ಜೆ ಇರಬೇಕು, ಇಲ್ಲ 16 ಗೆಜ್ಜೆಯನ್ನು ಏರಿಸ್ತೀವಿ ಅಂತಂದರೆ 16 ಗೆಜ್ಜೆ ಇರಬೇಕು. ಈ ಥರ ಇದು 18 ಇದೆ, ಇದನ್ನು ಫೋಟೋಕ್ಕೆ ಏರಿಸ್ಬೋದು, ಏನೂ ತೊಂದರೆ ಇಲ್ಲ. ನೋಡಿರಿ, ಹೀಗೆ ಎರಡನ್ನು ತುದಿಯನ್ನು ಜೋಡಿಸಿ ಈ ಕಡೆ ಎರಡನ್ನು ಜೋಡಿಸ್ಬೇಕು.
ಈ ಥರ ಮಾಡಬೇಕು. ಯಾವಾಗ್ಲೂ ನಾವು ಫೋಟೋಕ್ಕೆ ಆಗಲಿ ವಿಗ್ರಹಕ್ಕೆ ಆಗಲಿ ಒಂಟಿ ಗೆಜ್ಜೆ ವಸ್ತ್ರವನ್ನು ಏರಿಸಬಾರ್ದು. ಒಂದು ಎಳೆ ಗೆಜ್ಜೆ ವಸ್ತ್ರವನ್ನು ಯಾವತ್ತೂ ಏರಿಸಬಾರ್ದು. ಎರಡು ಎಳೆ ಗೆಜ್ಜೆ ವಸ್ತ್ರವನ್ನೇ ಏರಿಸಬೇಕು ನಾವು. ಹಾಗಾಗಿ ನೋಡಿರಿ, ಈ ಥರ ಎರಡು ಎಳೆ ಇರಬೇಕು. ನೀವು 24 ಗೆಜ್ಜೆ ತೊಗೊಂಡ್ರೂ ಎರಡು ಎಳೆ ಮಾಡ್ಕೋಬೇಕು, 16 ಗೆಜ್ಜೆ ತೊಗೊಂಡ್ರೂ ಎರಡು ಎಳೆ ಮಾಡ್ಕೊಂಡೇ ದೇವರಿಗೆ ಏರಿಸಬೇಕು. ಆಮೇಲೆ ಇದು ನೋಡಿರಿ ವಸ್ತ್ರ, ವಸ್ತ್ರ ಎರಡು ಇರಬೇಕು. ಈ ಥರ ಇರುವಂತಹ ವಸ್ತ್ರವನ್ನು ನಾವು ಅರಿಶಿನವನ್ನು ಹಚ್ಚಬೇಕು. ಇದಕ್ಕೆ ಯಾವಾಗಲೂ ವಸ್ತ್ರಕ್ಕೆ ಅರಿಶಿನ ಹಚ್ಚಬೇಕು, ಗೆಜ್ಜೆ ವಸ್ತ್ರಕ್ಕೆ ಕುಂಕುಮವನ್ನು ಹಚ್ಚಬೇಕು. ಯಾಕೆ ಅಂತಂದರೆ ಇದು ನಾವು ಹೆಣ್ಣು ದೇವತೆಗೆ ಏರಿಸ್ತೀವಿ ಅಂತಂದರೆ ಸೀರೆ ಕುಬುಸ ಆ ಥರ. ಆಮೇಲೆ ಗಂಡು ದೇವರಿಗೆ ಏರಿಸ್ತೀವಿ ಅಂದರೆ ಪಂಚೆ ಶಲ್ಯ ಆ ಥರ ಲೆಕ್ಕ. ಹಾಗಾಗಿ ನೋಡಿರಿ, ಈ ಥರ ಒಂದು ಸ್ವಲ್ಪ ಒದ್ದೆ ಮಾಡ್ಕೊಂಬಿಟ್ಟು ಅರಿಶಿನವನ್ನು ಹಚ್ಚಿ ಈ ಥರ ಅರಿಶಿನವನ್ನು ಮಾಡ್ಕೋಬೇಕು ಆ ವಸ್ತ್ರಕ್ಕೆಲ್ಲ. ಹೀಗೆ ಒದ್ದೆ ಮಾಡಿಕೊಂಡು ನಾವು ಅರಿಶಿನವನ್ನು ಹಚ್ಚೋದ್ರಿಂದ ಪೂಜೆ ಸಮಯದಲ್ಲಿ ನಮಗೆ ಗೆಜ್ಜೆ ವಸ್ತ್ರ ಏರಿಸೋದಕ್ಕೂ ತುಂಬ ಈಸಿ ಆಗುತ್ತೆ. ತುಂಬ ಜನ ಕೇಳ್ತಾಯಿದ್ರಿ, ಹೇಗೆ ಏರಿಸ್ತೀರಾ ಗೆಜ್ಜೆ ವಸ್ತ್ರವನ್ನು, ಅದು ಬಿದ್ದು ಹೋಗಲ್ವಾ ಅಂತ ಕೇಳ್ತಾಯಿದ್ರಿ. ಯಾಕೆ ಗಟ್ಟಿಯಾಗಿ ನಿಲ್ಲುತ್ತೆ ಅಂದರೆ ಇದೇ ಕಾರಣಕ್ಕೇ. ಹೀಗೆ ಒಂದು ಸ್ವಲ್ಪ ನೀರು ಕೈ ಮಾಡಿಕೊಂಡು ಒದ್ದೆ ಮಾಡಿಕೊಂಡು ಅದನ್ನು ವಸ್ತ್ರವನ್ನು ನಾವು ಅರಿಶಿನ ಹಚ್ಕೊಂಡು ಗೆಜ್ಜೆ ವಸ್ತ್ರವನ್ನು ಏರಿಸೋದ್ರಿಂದ ಯಾವತ್ತೂ ಅದು ಬೀಳಲ್ಲ. ನೋಡಿರಿ, ಈ ಥರ ರೆಡಿ ಮಾಡಿ ಇಟ್ಕೊಂಡು ಗೆಜ್ಜೆ ವಸ್ತ್ರವನ್ನು ನಾವು ದೇವರಿಗೆ ಸಮರ್ಪಣೆಯನ್ನು ಮಾಡಬೇಕು. ದೇವರಿಗೆ ಗೆಜ್ಜೆ ವಸ್ತ್ರವನ್ನು ಸಮರ್ಪಣೆಯನ್ನು ಮಾಡೋದ್ರಿಂದ ಯಾವತ್ತೂ ಜನ್ಮ ಜನ್ಮಾಂತರದಲ್ಲಿ ವಸ್ತ್ರ ದಾರಿದ್ರ್ಯ ಬರೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನೋಡಿರಿ, ಈ ಥರ ಒದ್ದೆ ಇರುತ್ತಲ್ವ ವಸ್ತ್ರ, ಅದರಿಂದ ಹೀಗೆ ಹಚ್ಚಿದ್ರೆ ಗಟ್ಟಿಯಾಗಿ ನಿಂತ್ಕೊಳ್ಳುತ್ತೆ, ಗೆಜ್ಜೆ ವಸ್ತ್ರ ಬೀಳೋದಿಲ್ಲ. ನೋಡಿರಿ ಎಷ್ಟು ನೀಟಾಗಿ ನಿಂತ್ಕೊಂಡಿದೆ. ಇದೇ ಥರನೇ ನಾನು ಗೆಜ್ಜೆ ವಸ್ತ್ರವನ್ನು ಏರಿಸೋದು. ನೋಡಿರಿ, ಹೀಗೆ ಏರಿಸಿದ್ಮೇಲೆ ನಾವು ಆಮೇಲೆ ಪೂಜೆಯನ್ನು ಮಾಡ್ಕೊಳ್ಳೋದು, ಹೂ ಏರಿಸಿ ಪೂಜೆಯನ್ನು ಮಾಡ್ಕೋಬೇಕು. ಇವತ್ತು ಶ್ರೀನಿವಾಸ ಕಲ್ಯಾಣವನ್ನು ಹೇಳ್ಕೋಬೇಕಲ್ವ. ಇವತ್ತಿಂದ 9 ದಿನಗಳ ಕಾಲ ನಾನು ಇವತ್ತಿಂದ ಶ್ರೀನಿವಾಸ ದೇವರ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಫೋಟೋ ಪೂಜೆಯನ್ನು ಮಾಡಿಕೊಂಡು ಶ್ರೀನಿವಾಸ ಕಲ್ಯಾಣವನ್ನು ಓದ್ತಾಯಿದ್ದೀನಿ. ಹಾಗಾಗಿ ಪೂಜೆಯನ್ನು ಮಾಡ್ಕೊಳ್ಳೋಣ ಅಂತ ಎಲ್ಲ ತಯಾರಿ ಮಾಡ್ಕೊಂಡಿದ್ದೆ. ನಿಮಗೂ ತೋರಿಸ್ದಂಗೆ ಆಗುತ್ತೆ. ಹಬ್ಬ ಬರ್ತಾಯಿದೆ ಅಲ್ವಾ, ಅಕ್ಷಯ ತೃತೀಯ, ಅದಕ್ಕೋಸ್ಕರ ತುಂಬ ದಿನಗಳಿಂದ ಕೇಳ್ತಾಯಿದ್ರು ಗೆಜ್ಜೆ ವಸ್ತ್ರವನ್ನು ಹೇಗೆ ಏರಿಸ್ತೀರಾ ತೋರಿಸ್ಕೊಡಿ ಅಂತೇಳಿ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ದಂಗಾಯಿತು, ಪೂಜೆನೂ ಮಾಡ್ಕೊಳ್ಳೋಣ ಅಂತ. ಹಾಗೆಯೇ ಶ್ರೀನಿವಾಸ ದೇವರ ಒಂದು ಸ್ತೋತ್ರವನ್ನು ಹೇಳ್ಕೊಡ್ತೀನಿ, ಅದನ್ನು ನಿತ್ಯವಾಗಿ ಹೇಳ್ಕೊಳ್ಳಿ. ಆನಂದತೀರ್ಥ ವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶೇ ಶ್ರೀನಿವಾಸೇಸ್ತು ಮೇ ಮನಃ ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಜ್ಞಮಭೀಷ್ಟದಂ ಚತುರ್ಮುಖೇರತನಯಂ ಶ್ರೀನಿವಾಸಂ ಭಜೆ ನಿಶಂ.
ಶ್ರೀನಿವಾಸ ಕಲ್ಯಾಣವನ್ನು ಹೇಳಿಕೊಂಡು ಈ ಸ್ತೋತ್ರವನ್ನು ಹೇಳಿಕೊಂಡು ಕಲಿಯುಗದ ದೈವ ಆದಂತಹ ಶ್ರೀನಿವಾಸ ದೇವರ, ವೆಂಕಟೇಶ ದೇವರ ಆರಾಧನೆಯನ್ನು ಮಾಡಿಕೊಳ್ಳ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.